ಬಂದಿದ್ದೀರ ಅಂದ್ರೆ ಧಾರ್ಮಿಕ ಪದ್ಧತಿ ಏನಿದೆಯೋ ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗಿತ್ತು. ತಾವು ಕರೆದ್ರೆ ಬರಲಿಲ್ಲ ಅಂತ ತಾವು ಆ ಪದ್ಧತಿನ ಮಾಡಿದ್ರಿ. ಈಗ ಅವರು ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ತಾವು ಏನು ಹೇಳ್ತಿದಾರೆ, ಒಂದ್ಸತಿ ಮಾಡ್ಬೇಕಷ್ಟೇ, ಇನ್ನೊಂದ್ಸತಿ ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ. ಮಾಡೋಕ್ಕಿಂತ ಮುಂಚೆ ತಾವು ನಮ್ಮ ಹತ್ರನೂ ಬರಬೇಕಾಗಿತ್ತು, ಪೊಲೀಸ್ ಇಲಾಖೆ ಹತ್ರನೂ ಬರಬೇಕಾಗಿತ್ತು. ಬಂದು ಕೇಳ್ಕೊಂಡು ಈ ಥರ ಸಮಸ್ಯೆ ಮುಂದಾಗುತ್ತೆ ಅಂತ ತಮಗೂ ಗೊತ್ತಿತ್ತು. ಅವ್ರು ಬಂದಿಲ್ಲ ಅಂದರೆ ನೆಕ್ಸ್ಟ್ ಅವರು ಮತ್ತು ಅವರು ಹೋಗ್ತಾರೆ, ಈ ಥರ ಆಗಬಾರ್ದು ಅಂತ ತಾವು ಬರಬೇಕಾಗಿತ್ತು.
ಕೇಳಿ.
ತಾವಾದ್ರೂ ಅವ್ರಿಗೆ ಮಾಡ್ತೀಯಾರೆ, ನಾವು ಅಲ್ಲಿಗೆ ಹೋಗ್ಬೇಕು ಅಂತ ತಾವು ಬಂದು ನಮ್ಮ ಹತ್ರ ಬಂದು ಹೇಳ್ಬೇಕಾಗಿತ್ತು. ಈ ಥರ ಹೇಳಿಲ್ಲ ತಾವು. ಈಗ ಅವರು ನಾವು ಮಾಡ್ತಿದ್ದೀವಿ, ಅವ್ರಿಗೆ ಮಾಡೋಕ್ಕೆ ಅವಕಾಶ ಇಲ್ಲ, ಅವ್ರು ಮಾಡೋದು ಬೇಡ, ಅವ್ರು ಎಲ್ಲಿ ಮಾಡ್ತಾರಲ್ಲಿ ಮಾಡ್ಕೊಳ್ಳಿ, ಇಲ್ಲಿ ಕುಂಡೋತ್ನಲ್ಲಿ ಮಾತ್ರ ಹೋಗೋದು ಬೇಡ ಅಂತ ಹೇಳ್ತಾರೆ. ಈಗ ನೋಡಿ, ಕಾನೂನು ಪ್ರಕಾರ ಮಾತಾಡೋದು ಪದ್ಧತಿ ಬೇರೆ. ಕಾನೂನು ಪ್ರಕಾರ ಮಾತಾಡಬೇಕಾದ್ರೆ ಯಾರಿಗೂ ಇಂಥ ಕಡೆ ದೇವಸ್ಥಾನ ಮತ್ತೆ ಮಸೀದಿ ಆಗಲಿ, ಮಂದಿರ ಆಗಲಿ, ಚರ್ಚ್ ಆಗಲಿ, ಯಾವುದೇ ಧಾರ್ಮಿಕ ಸ್ಥಳಗಳಿಗೆ ನೀವು ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಮಸೀದಿ, ಚರ್ಚ್.
ನಾನಾಗ್ಲಿ, ಕಾನೂನೇ ಅವಕಾಶ ಕೊಟ್ಟಿದೆ ಎಲ್ಲ ಕಡೆ ಹೋಗ್ರಿ ಅಂತ. ಇದರಲ್ಲೂ ತಾವು ಈ ಥರ ಸಮಸ್ಯೆ ಮಾಡ್ಕೊಂತೀರ ಅಂದ್ರೆ ನಾನು ಹೇಳೋದು, ಆ ನೀವಿಬ್ರು ಅನ್ಯೋನ್ಯವಾಗಿ ಬರೋವರೆಗೂ ಇನ್ಮೇಲೆ ಯಾರೂ ಹೋಗ್ಬೇಡ,
ಹಾಂ, ಆಯ್ತು.
ಆಯ್ತು.
ಕರೆಕ್ಟ್.
ಇನ್ಮೇಲೆ ಯಾರೂ ಹೋಗ್ಬೇಡ.
ಅಲ್ಲ ಸಾಯಂಕಾಲ ಬಡಿಸ್ಕೊಂಡು.
ಆಯ್ತು ಸರ್, ಕರೆಕ್ಟ್ ಸರ್.
ಆಗಿದ್ದೀವಿ ನಾವು ಮಾಡ್ತೀವಿ ಅಂತ ಸೇರ್ಕೊಂಡು ಮಾಡ್ತೀವಿ ಅಂದ್ರೆ ನಾವು ಮಾಡಿ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಮಾಡೋ ಕೆಲಸನೂ ನಮ್ಮ ಮೇಲೆ ಇರೋದ್ರಿಂದ ಎಲ್ಲರೂ ಅನ್ಯೋನ್ಯವಾಗಿ ಮಾಡ್ತೀವಿ ಅಂದ್ರೆ ನಾವು ಜೊತೆಗೆ ಬರ್ತೀವಿ, ನಿಮ್ಮ ಜೊತೆಗೆ ನಾವೇ ನಿಂತ್ಕೊಂಡು ನಾವೇ ನಿಲ್ತೀವಿ. ಆ ಥರ ತಾವು ಇಲ್ಲ, ನಮ್ಮದೇ ಒಂದು ಗ್ರೂಪು, ನಾನೇ ಸರಿ ನಾನೇ ಸರಿ ಅಂತ ತಾವು ಮಾತಾಡ್ತೀರ ಅಂದ್ರೆ ಇನ್ಮೇಲೆ ಯಾರು ಬಂದ್ ನೀವು ಹೋಗ್ಬೇಡಿ, ನೀವು ಹೋಗ್ಬೇಡಿ.
ನೀವು ಹೋಗ್ಬೇಡಿ, ನೀವು ಹೋಗ್ಬೇಡಿ.
ಅಷ್ಟೇ ಸರ್.
ಅದೇ ಹಂಗಂತ ಸರಿ, ಯಾವ್ದಕ್ಕೂ ಹೋಗ್ಕೊಂಡು ಮುಂದೆ
ತಾಲೂಕು ಹೋಗೋದಿಲ್ಲ ಅಷ್ಟೇ.
ಮಾಡ್ಬೇಡಿ.
ಈಗ ನಾವು ಅವ್ರಿಗೆ ಸಪೋರ್ಟ್ ಹೋಗ್ಬೇಕಂತ
ನೋಡಿ, ಬೇಕಾದ್ರೆ ನಾವು ಹೊಂದಾಣಿಕೆ
ಯಾರು?
ನಾವು ಬರ್ತೀವಿ.
ಮಾಡ್ಕೊಳ್ಳೋಣ, ನಾವು ಕುತ್ಕೊಂಡು ಇಬ್ಬರಿಗೂ ಹೊಂದಾಣಿಕೆ ಮಾಡಿ ಆ ಗುಗ್ಗರಿ ಹಬ್ಬ ಮಾಡೋದ್ರ ಬಗ್ಗೆ ನಮಗೂ ಚೆನ್ನಾಗಿ.
ಕೇಳಿ.
ಇದನ್ನು ಅದೇ ತರ ಮಾಡ್ಬೇಕಾಗಿತ್ತು ನೀವು
ಚೆನ್ನಾಗಿ ಆಯ್ತು ಸರ್.
ಈಗ
ನೀವೆಲ್ಲರೂ ಸೇರ್ಕೊಂಡು ಇದನ್ನು ಅದೇ ತರ ನಾನು ಬರ್ತೀನಿ, ನಾವು ಬರ್ತೀವಿ, ಜೊತೆ ಹೋಗೋಣ.
Yes sir, yes sir.
ಇಲ್ಲ ಅಂದ್ರೆ ಯಾರು ನೆಕ್ಸ್ಟ್ ನಿಮಗೂ ಹೋಗ್ಬೇಕಾಗಿದೆ, ನೆಕ್ಸ್ಟ್ ಮೇಲ್ಗಡೆ ನೀವು ಹೋಗಿ ಹೋದ್ರೆ ನೀವು ಹೋದ್ರೆ ಹೋಗ್ಬೇಕು, ಅವ್ರು ಹೋಗ್ಬಾರ್ದು ಅಂದ್ರೆ ಹೆಂಗೆ?
ನಾವು ಸರ್ ಮಾಡಿದ್ರ ಅಂತ ಕೇಳಿ.
ನಾನೇನು ಹೇಳ್ತಾ ಇದ್ದೀನಿ, ಹಬ್ಬಗಳು ಮಾಡ್ಬೇಕಾದ್ರೆ ತಾವು ಇಲ್ಲಿ ಬಂದು ನಾನು ಮಾತಾಡೋದು ನೀವು ಮಾತಾಡೋದು ಬೇಡ.
ಅದೇ ಆಯ್ತು ಸರ್.
ತಮ್ಮೂರಲ್ಲಿ ಯಾರು ದೊರೆಗಳು ಅಂದ್ರಲ್ಲ, ದೊರೆಗಳು ಜೊತೆ ಕೂರಿಸ್ಕೊಂಡು ಪೆದ್ರು ಯಾರು ಅವರೆಲ್ಲ ಕೂತ್ಕೊಂಡು ಡಿಸಿಷನ್ ತಗೋಬೇಕು.
ಪೆದ್ರು ಯಾರು ಏಳು ಜನ ಇದಾರ, ಏಳು ಜನ ಪೆದ್ರು ದೊರೆ ಎಲ್ಲರೂ ಬರಲಿ.
ಪೆದ್ರು ಈ ಕಡೆ ಇದ್ದಾರಂತೆ, ದೊರೆ ಈ ಕಡೆ ಇದ್ದಾರಂತೆ, ಒಂದು ಒಮ್ಮತ
ಇಲ್ಲ, ಹೇಳ್ತೇನೆ.
ಕೇಳಿ ಕೇಳಿ ಹೇಳ್ತಾರೆ ಸರ್.
ಹೇಳಿದ್ರ ಒಂದು ಒಮ್ಮತ ಒಂದು ಒಮ್ಮತ ಇದ್ದಂಗೆ ತಾವು ನಾವು ಮಾಡಿದ್ದೇ ಸರಿ ಅಂತ ತಾವು ಹಬ್ಬ ಮಾಡ್ಕೊಂಡ್ರೆ ತಪ್ಪಲ್ವಾ ಅದು?
ನಾವು ಮಾಡಿದ್ರೆ ಸರ್ ಎಲ್ಲರೂ ಸೇರಿ.